ಸುದೀರ್ಘವಾಗಿ ತಾವೆಲ್ಲ ಹೋರಾಟ ಮಾಡ್ಕೊಂಡು ಬಂದಿರೋದಕ್ಕೆ ಒಂದು ನಲವತ್ತೈವತ್ತು ವರ್ಷದಿಂದ ತಾವೆಲ್ಲ ಹೋರಾಟ ಮಾಡ್ಕೊಂಡು ಬಂದಿರೋ ಒಂದು ಪ್ರತಿಫಲವಾಗಿ ಒಳ ಮೀಸಲಾತಿ ಜಾರಿಗೆ ಆಗಿದೆ. ಒಂದು ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಒಂದು ಮೂವತ್ತೈದು ನಲವತ್ತು ವರ್ಷ ದಿವಸದಿಂದ ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ತಾವೆಲ್ಲ ಒಂದು ಬೆಂಬಲ ಸೂಚಿಸಿದ್ದೀರಾ. ಈ ಒಂದು ಸಮುದಾಯಕ್ಕೆ ಒಳ್ಳೇದಾಗಬೇಕು ಒಂದು ಹೇಳಿ ಸರ್.
ಅಲೆಮಾರಿ ಸಮಾಜ ನಮಸ್ತೆ, ನನ್ನ ಹೆಸರು ಉಮೇಶ್ ಅಂತೇಳಿ, ರಾಯಚೂರು ಜಿಲ್ಲಾ ಜನದಾಸ ಸಮುದಾಯ ಜಿಲ್ಲಾಧ್ಯಕ್ಷ ನಾನು. ನಮ್ಮ ನಮ್ಮ ಸಮಾಜದವರು ನಿನ್ನೆಗೆ ಹನ್ನೊಂದನೇ ತಾರೀಕು ಒಂದು ತಿಂಗಳಾಯಿತು ಕಂಟಿನ್ಯೂ ಹಗಲು ರಾತ್ರಿ ಧರಣಿ ಮಾಡ್ತಾ ಇದ್ದೀವಿ. ಮೊನ್ನೆ ಮೂರನೇ ತಾರೀಕು ಸುಮಾರು ಒಂದು ಐದು ಸಾವಿರ ಜನ ಸೇರಿಸಿ ಇದೆಲ್ಲ ನಾವು ಧರಣಿ ಮಾಡಿದ್ರು ಒಬ್ಬ ಮಿನಿಸ್ಟ್ರ್ ಬರಲಿಲ್ಲ, ಒಬ್ಬ ಎಮ್ ಎಲ್ ಎ ಬರಲಿಲ್ಲ, ಯಾರು ಗೌರ್ಮೆಂಟ್ ಒಬ್ಬ ಸೆಕ್ಯೂರಿಟಿ ಬರಲಿಲ್ಲ. ಅಲೆಮಾರಿ ಜನ ಅಂದರೆ ಅವ್ರಿಗೆ ಅಷ್ಟು ಚೀಪಾಗಿ ನೋಡ್ತಾ ಇದ್ದಾರೆ. ನಿನ್ನೆ ಹತ್ತು ಹತ್ತನೇ ತಾರೀಕು ಸುಮಾರು ಲಂಬಾಣಿ ಮತ್ತು ಕುರ್ಮ, ಕೊರ್ಚ, ಬೋವೆ ಸಮಾಜದವರು ಒಂದೇ ದಿವಸ ಸ್ಟ್ರೈಕ್ ಮಾಡಿದರೆ ಮಕ್ಕಳು ಕರ್ಕೊಂಬಂದು ಹೋರಾಟ ಮಾಡಿದ್ರು ಒಬ್ಬ ಯಾರು ಮಿನಿಸ್ಟ್ರ್ ಬರಲಿಲ್ಲ. ಈ ಸರ್ಕಾರಕ್ಕೆ ನಾವು ಕ ನಾವು ಈ ದೇಶದಲ್ಲಿ ಇದೀವ, ಇಲ್ಲಿ ಬೇರೆ ದೇಶದಲ್ಲಿ ಇದೀವ, ಸರ್ಕಾರ ಅರ್ಥ ಮಾಡ್ಕೋಬೇಕು ಇದನ್ನ. ಸುಮಾರು ಒಂದು ತಿಂಗಳಿಂದ ನಾವು ಇಲ್ಲಿ ನೀರಿಲ್ಲ, ಕೂಳಿಲ್ಲ, ಇಲ್ಲೆಲ್ಲ ಸ ಹಗಲು ರಾತ್ರಿ ಹೋರಾಟ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಆ ಅಲೆಮಾರಿನ ಕ ಎಲ್ಲಿ ಇವರು ಬಲಿಷ್ಠರ ಜೊತೆಗೆ ಸೇರಿಸಿದ್ದಾರೆ. ಅಲೆಮಾರಿ ಅಂದರೆ ನಮಗೆಲ್ಲ ಒಂದು ಮರುವು ಭಾಷೆ ಇದೆ. ನಾವೆಲ್ಲ ಊರೂರು ತಿರುಗೋರು ಅಲೆಮಾರವರು. ಇವರು ಲಂಬಾಣಿಗೆ ಅವರಿಗೆ ಮರುವು ಭಾಷೆ ಇಲ್ಲ, ಒಡ್ರಿಗೆ ಮರುವು ಭಾಷೆ ಮರುವು ಭಾಷೆ ಇಲ್ಲ, ಏನು ಅವ್ರಿಗೇನಂತ ಸಮು ಇದು ಅಲೆಮಾರಿ ಬಗ್ಗೆ ಗೊತ್ತೂ ಇಲ್ಲ ಅಂಥವ್ರ ಜೊತೆ ನಮ್ಮನ್ನು ಕರ್ಕೊಂಡೋಗಿ ಸೇರಿಸಿದ್ದಾರೆ. ಈ ಗೌರ್ಮೆಂಟಿಗೆ ಇಂಥವ್ರು ನಾಚಿ ತಗೊಂಡು ಈಗ ನಮ್ಗೆ ಒನ್ ಪರ್ಸೆಂಟ್ ಮೀಸಲಾತಿ ಕೊಟ್ಟರೆ ನಮಗೆಲ್ಲ ಅನುಕೂಲ ಆಗುತ್ತೆ ಅಂತೇಳಿ ನಾವು ಇನ್ನೂ ಇದುವರೆಗೆ ಆಯ್ತು. ನಮ್ಮಲ್ಲಿ ಒಬ್ಬ ಪಿ ಎಸ್ ಐನೂ ಇಲ್ಲ, ಒಬ್ಬ ಜೆಡ್ ಪಿ ಮೆಂಬರ್ ಇಲ್ಲ, ಒಬ್ಬ ಎಮ್ ಎಲ್ ಇಲ್ಲ ಇಲ್ಲ ಒಬ್ಬ ಎಮ್ ಎಲ್ ಸಿನೂ ಇಲ್ಲ. ಈಗಲೂ ಈಗ ನಮ್ಮ ಹೊಟ್ಟೆ ಹೊಡೆದು ಈ ಥರ ಅನ್ಯಾಯ ಮಾಡ್ತಾ ಇದ್ದಾರೆ. ಇದಕ್ಕೆ ಅವರೇ ಮನಸ್ಸಾಕ್ಷಿಯಾಗಿ ತಿಳ್ಕೊಂಡು ನಮ್ಮ ನ್ಯಾಯ ಮಾಡ್ಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇವೆ. ತಮ್ಮ
ಸರ್, ಈಗ ಏನಂದರೆ ಒಂದು ತಳಮಟ್ಟದ ಸಮುದಾಯ, ಮೇಲ್ಮಟ್ಟದ ಸಮುದಾಯ ಅಂತ ಹೇಳ್ತಾ ಇಲ್ಲ ಸರ್. ಯಾವುದೇ ಒಂದು ಸಮುದಾಯದಲ್ಲಿ ಒಂದು ಬಲಿಷ್ಠ ನಾಯಕರು, ಬಲಿಷ್ಠ ನಾಯಕರು ಅಂದರೆ ಜಗಳ ಮಾಡೋದು, ಫೈಟ್ ಮಾಡೋದಲ್ಲ ಸರ್. ಏನೇ ಒಂದು ಸಮಸ್ಯೆ ಆದರೆ ಒಂದು ಬಗೆಹರಿಸ್ಕೊಳ್ಳೋದಕ್ಕೆ ನಿಮ್ಮ ಅಲೆಮಾರಿ ಸಮುದಾಯದಲ್ಲಿ ಬಲಿಷ್ಠ ನಾಯಕರು ಕೊರತೆ ಇದ್ದಾರೆ ಅಂತ ಒಂದು ಕ್ವಶನ್ ಮಾರ್ಕು ಸರ್.
ಇಲ್ಲ, ಯಾರೂ ಇಲ್ಲ ಸರ್. ನಮ್ಗೆ ನಮ್ಗೆ ಯಾರು ಎಮ್ ಎಲ್ ಎ ಇಲ್ಲ, ಎಂ ಪಿ ಇಲ್ಲ, ಮಿನಿಸ್ಟರ್ ಇಲ್ಲ, ನಮ್ಗೆ ಯಾರು ಅಲ್ಲ ಸರ್.
Sir, M L A M P minister ಅಲ್ಲ ಸರ್.
ಅವರೆಲ್ಲ ಇದ್ರೇನೆ ಅಲ್ಲ ಸರ್. ಈಗ ಅವ್ರು ಇದ್ದಿದ್ದಕ್ಕೆ ಅಷ್ಟು ರಾಜಕೀಯ ಮಾಡಿ ನಮ್ಗೆ ಇಷ್ಟು ಅನ್ಯಾಯ ಮಾಡಿದಾರಲ್ಲ ಸರ್. ಅವ್ರ ಜನಾಂಗದಲ್ಲಿ ಇದ್ದಿದ್ದಕ್ಕಲ್ಲ ಸರ್ ಇವೆಲ್ಲ ಮಾಡಿದ್ದು.
ನಿಮ್ಮಲ್ಲಿ ಯಾರಾದರೂ
ನಮ್ಗೆ ಬಲವ ಬಲವಾದ ನಾಯಕರು ಯಾರಿಲ್ಲ ಸರ್. ನಾ ಈಗ ನಾ ನಮ್ಗೆ ನಾವೇ ಬಲವಾದ ನಾಯಕರ ಥರ ತಯಾರಾಗಿ ನಾವು ಮುಂದೆ ಹೋರಾಟ ಕಂಟಿನ್ಯೂ ಮಾಡ್ತೀವಿ ಸರ್.
ನಿನ್ನೆ ದಿವಸ ನೋಡಿ ಸರ್, ನೀವು ಹೇಳ್ದಂಗೆ ಅಲ್ಲಿ ಒಂದು ಮಂತ್ರಿವರ್ಗ, ಎಮ್ ಎಲ್ ಎ, ಎಂ ಪಿಗಳು, ಮಿನಿಸ್ಟ್ರುಗಳು ಅಂತ ನಾವು ಹೇಳ್ತಾ ಇಲ್ಲ ಸರ್. ಒಂದು ಹೋರಾಟಗಾರರು, ಒಂದು ನಾಯಕರು ಏನಾದರೂ ಸಮಸ್ಯೆ ಆಯಿತು ಅಂದರೆ ಆ ಒಂದು ಕಮ್ಯುನಿಟಿಗೆ ಒಂದು ಆ ಸಮಸ್ಯೆ ಬಗೆಹರಿಸ್ಕೊಳ್ಳೋ ನಾಯಕರು ಇದ್ದರು ಸರ್. ಇಲ್ಲಿ ಆ ನಾಯಕರು ಕೊರತೆ ಇದೆ, ಕೊರತೆ ನಾಯಕರೇ ಇಲ್ವಾ ಸರ್?
ಇದ್ ಇದ್ದಾರೆ ಸರ್, ಸಣ್ಣ ಮಟ್ಟದಲ್ಲಿದ್ದಾರೆ. ಆ ದೊಡ್ಡ ಮಟ್ಟದಲ್ಲಿದ್ದಾರೆ. ನಾವು ಅವ್ರಿಗೆ ಏನಂತೇಳಿ ತೋರಿಸ್ತೀವಿ. ನಾವು ಇದುವರೆ ಆ ಥರ ನಾವು ಗೌರ್ಮೆಂಟು ಪ್ರಾಪರ್ಟಿ ಇದು ಮಾಡಿ ಅದು ಮಾಡಿ ನಾವು ಆ ಥರ ಹೋರಾಟ ಮಾಡೋರಲ್ಲ. ನಾವೇನಿದ್ರು ಎಫ್ I M ಅಂತ ಬೇಡ್ಕೊಳ್ಳೋರು. ನಾವು ಇದೇ ಥರನೇ ಮುಂದುವರಿಸ್ತೀವಿ ಸರ್.
ಸರ್, ಈಗ ನಿಮ್ಮ ಅಲೆಮಾರಿ ಸಮುದಾಯಕ್ಕೆ ಒಂದು ಮಾದಿಗ ಸಮುದಾಯದವರು ಭಾಳ ಹೆಲ್ಪ್ ಮಾಡ್ತಾಯಿದ್ದಾರೆ, ನಿಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಮಾಡ್ತಾ ಇದ್ದಾರೆ ಸರ್.
ಅವ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಎಲ್ಲ ಮಾಡ್ತಿದ್ದಾರೆ ಸರ್. ಕೆಲವೊಬ್ಬರು ನಮ್ಮ ರಾಯಚೂರು ಡಿಸ್ಟಿಕ್ ನಾಯಕರು ಇದ್ದಾರೆ ಸರ್, ದಲಿತ ಸಂಘ ನಾಯಕರು, ಅಮ್ಮಣ್ಣ ಆರೋಗ್ಯ ಆರೋಲಿಕರನ್ ಅವರು. ಪಾಪ ಅವರು ಸತತ ಒಂದು ತಿಂಗಳಿಂದ ಇದ್ರು. ಮೊನ್ನೆ ಬಂದ ರಾಯಚೂರಿಗೆ ನಮ್ಮ ಸಲುವಾಗಿ ಇಲ್ಲೇ ಇರ್ತಿದ್ರು. ನಾವನ್ನ ಎರಡು ಮೂರು ಸಲ ರಾಯಚೂರಿಗೆ ಹೋಗಿ ಬಂದೀವಿ. ಆದ್ರೂ ಅವರಾಗ್ಲಿ ಇನ್ನ ಭಾಳಷ್ಟು ಜನ ಇದ್ದಾರೆ, ಕೆಲವೊಬ್ರು ಹೆಸರು ಗೊತ್ತಿಲ್ಲ. ಅವ್ರು ಇಲ್ಲೇ ಒಂದು ತಿಂಗಳಿಂದ ಇಲ್ಲೇ ಇದ್ದು ಮೊನ್ನೆ ಮೊನ್ನೆ ಊರಿಗೆ ಹೋಗಿದ್ದಾರೆ. ಅವರೆಲ್ಲ ತುಂಬ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ, ಮುಂದೆನೂ ಮಾಡ್ತಾರೆ ಅಂತೇಳಿ ನಮ್ಗೆ ಬರ ಭರವಸೆ ಇದೆ ಸರ್.
ಸರ್, ಇದು ಇದು ನೀವು ಒಂದು ಪರ್ಸೆಂಟ್ ಕೇಳ್ತಾ ಇದ್ರೆ ಅಲೆಮಾರಿ ಸಮುದಾಯದವರು, ಇದು ರಾಜ್ಯ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿದ್ದು.
ಹೌದು,
ಈ ಒಂದು ಇಶ್ಯೂ ಬಂದು ರಾಜ್ಯಪಾಲರ ಅಂಗಳಕ್ಕೆ ಹೋದರೆ ಬಗೆಹರಿಬೋದಾ ಸರ್?
ಅರಿವು ಬ ಬಗೆಹರಿತಂತೇಳಿ ನಮಗೂ ಇದೆ ಸರ್. ನೋಡೋಣ ಸರ್, ಮುಂದೆ ಏನಾಗುತ್ತೆ, ರೆಸ್ಪಾನ್ಸ್ ಏನಂತ ಬರುತ್ತೆ ಅನ್ನೋ.
ನೀವೇನಾದರೂ ಮುಖ್ಯಮಂತ್ರಿಗಳ ಹತ್ರ ಏನಾದರೂ ಮಾತಾಡಿ ಏನಾದರೂ ಇಶ್ಯೂ ಏನಾದ್ರು ತವ ಅವ್ರ ಗಮನಕ್ಕೆ ತಂದಿದ್ದೀರಾ?
ನಮ್ಮ ಲೀಡರ್ಸ್ ಎಲ್ಲ ತಂದಿದ್ದಾರೆ ಸರ್, ನಾವು ಹೋಗಿಲ್ಲ. ನಮ್ಮ ನಾಯಕರೆಲ್ಲ ಹೋಗಿದ್ದಾರೆ ಸರ್, ರಾಜ್ಯ ಕಮಿಟಿ ಎಲ್ಲರೂ ಹೋಗಿದ್ದಾರೆ ಸರ್. ಮುಂದಿನ ದಿನಗಳಲ್ಲಿ ನಾವು ಹೋಗಿ ಭೇಟಿಯಾಗಿ ಏನು ಸರ್ ಕೈ ಕಾಲು ಇಟ್ಕೊಂಡು ಕೇಳ್ತೀವಿ ಸರ್, ಕೊಟ್ಟರೆ ಸರ್, ಇಲ್ಲ ಮುಂದೆ ಇಲ್ಲಾಂದ್ರೆ ಮುಂದೆ ಕಂಟಿನ್ಯೂ ಹೋರಾಟ ಮಾಡ್ತೀವಿ.